ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಶಾಂತ್ ಮುತ್ತಣ್ಣ ಕೋಳಿಮಾಡು. ಕೃಷಿ ಖುಷಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಈ ವರ್ಷ ಕೊಡಗಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಕೊಡಗಿನಲ್ಲಿ ಮತ್ತು ಚಿಕ್ಕಮಂಗ್ಳೂರಲ್ಲಿ, ಹಾಗೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಮಳೆ ಆಗ್ತಾ ಇದ್ದರೂ ಕೂಡ ಈ ಎರಡು ಜಿಲ್ಲೆಗಳಲ್ಲಿ ವಿಶೇಷವಾಗಿ ಕಾಫಿ ಬೆಳೆಯುವಂತಹ ಕರ್ನಾಟಕದ ಎರಡು ಜಿಲ್ಲೆಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಿರೋದ್ರಿಂದ ಕೃಷಿಕರಿಗೆ ತಲೆನೋವಾಗಿದೆ. ಯಾಕಂದರೆ ಮಳೆ ಜಾಸ್ತಿ ಆದಷ್ಟು ಕಾಫಿ ತೋಟದಲ್ಲಿ ಕಾಫಿಯ ಉದುರುವಂಥದ್ದು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ನಾನು ನಮ್ಮ ತೋಟದಲ್ಲಿ ಒಂದು ಸುತ್ತು ಹೋಗಿ ಹೇಗೆ ಕಾಫಿ ಈ ವರ್ಷದ ಫಸಲು ಹೇಗಿದೆ, ಎಷ್ಟರ ಮಟ್ಟಿಗೆ ಕಾಫಿ ಫಸಲು ಉಳ್ಕೊಂಡಿದೆ ಅಂತ ನೋಡೋಣ ಅಂತ ಬಂದೆ. ಸೊ ಮೇಲ್ನೋಟಕ್ಕೆ ಸಾಕಷ್ಟು ಉದುರಿದ ಹಾಗೆ ಕಾಣಿಸ್ತಾ ಇಲ್ಲ. ಆದರೆ ಕೆಲವೊಂದು ಬಂಚ್ಗಳಲ್ಲಿ ಹಾಗೆ ಕಾಫಿ ಕೊಳೆತು ಹೋಗಿದೆ, ಫುಲ್ ಕಪ್ಪಾಗಿಬಿಟ್ಟಿದೆ ಈ ರೀತಿ. ಇನ್ನೊಂದು ಹೇಳಬೇಕಂದ್ರೆ ನನಗೆ ಹಿಂದಿನ ವರ್ಷದ ಫಸಲು ಹಿಂದಿನ ವರ್ಷ ಫಸಲು ಸಾಕಷ್ಟು ಚೆನ್ನಾಗಿದ್ದಿದ್ದರಿಂದ ಈ ವರ್ಷ ಒಂದು ಆವ್ರೇಜ್ ಫಸಲು ಅಂತ ಹೇಳ್ಬೋದು. ಹಾಗಾಗಿ ಬಹುಶಃ ಉದುರುವ ಸಂಖ್ಯೆ ಕಡಿಮೆ ಇದೆಯಾ ಗೊತ್ತಿಲ್ಲ. ಇದು ನಮ್ಮ ಮನೆಯ ರಸ್ತೆ ಪಕ್ಕದಲ್ಲಿರೋದು, ಹಾಗಾಗಿ ಸ್ವಲ್ಪ ಸಾಮಾನ್ಯವಾಗಿ ಇದೇ ರೀತಿ ವರ್ಷ ವರ್ಷ ಇರುತ್ತೆ. ಆದರೆ ತೋಟದ ಒಳಗೆ ಹೋದಾಗ ಹೇಗಿದೆ ಅಂತ ಒಂದು ಬಾರಿ ನೋಡೋಣ ಅಂತ ಒಳಗೆ ಬರ್ತಾ ಇದ್ದೀನಿ. ಸೊ ಇದು ನಮ್ಮಲ್ಲಿರುವಂತಹ ವಾಟರ್ ಆಪಲ್. ಈ ವರ್ಷ ಸಾಕಷ್ಟು ಫಸಲು ಕೊಟ್ಟಿತ್ತು. ಮಳೆಗಾಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ತಿನ್ನೋದಕ್ಕೆ ಸಪ್ಪೆ ಆದರೂ ಕೂಡ ಚೆನ್ನಾಗೇ ಇದೆ, ತಿನ್ಬೋದು. ಅಂದರೆ ಇಲ್ಲಿ ನೋಡಿದರೆ ನಿಮಗೆ ಕ್ಯಾರಂಬೋಲ ಅಥವಾ ಸ್ಟಾರ್ ಫ್ರೂಟ್, ಕನ್ನಡದಲ್ಲಿ ಹೇಳಬೇಕಂದ್ರೆ ಕಮಲಾಕ್ಷಿ ಹಣ್ಣು. ಸೊ ಈ ವರ್ಷ ಸಾಕಷ್ಟು ಫಸಲು ಬಿಟ್ಟಿದೆ, ಆದರೆ ತುಂಬ ಚಿಕ್ಕದಾಗಿದೆ, ಸೈಜ್ ತುಂಬ ಚಿಕ್ಕದಾಗಿದೆ. ತಿನ್ನೋದಕ್ಕೆ ಸ್ವಲ್ಪ ಹುಳಿ ಮತ್ತು ಶ್ರೀ ಮಿಶ್ರಿತ ಹಣ್ಣು. ಇನ್ನು ಕಾಫಿ ತೋಟದ ಒಳಗೆ ಹೋಗೋಣ. ಈಗ ನಾನು ಕಾಫಿ ತೋಟದ ಸ್ವಲ್ಪ ಮಧ್ಯಭಾಗಕ್ಕೆ ಬಂದಿದ್ದೀನಿ. ಇದು ನಮ್ಮಲ್ಲಿರುವ ತೋಟದ ಒಂದು ಬ್ಲಾಕ್. ಇನ್ನೊಂದು 5 ಎಕರೆ ಬ್ಲಾಕ್ ಸಪ್ರೇಟ್ ಇದೆ, ಅದಕ್ಕೆ ನಾನಿನ್ನೂ ಭೇಟಿ ಕೊಡಲಿಲ್ಲ. ಸೊ ಇಲ್ಲಿ ನೋಡಿದ್ರೆ ಕೂಡ ಮೇಲ್ನೋಟಕ್ಕೆ ಜಾಸ್ತಿ ಕೊಳೆತಿದ್ದು ಕಾಣಿಸಲ್ಲ, ಆದರೆ ಕೆಲವು ಈ ಥರ ಬಂಚ್ಗಳೇ ಕೊಳೆತು ಹೋಗಿದೆ. ಇದು ಕೆಲವು ಗಿಡಗಳಲ್ಲಿ ಇರುವಂಥ ಫಸಲು. ಸೊ ಆವ್ರೇಜ್ ಫಸಲಿದೆ. ಎಲ್ಲ ಗಿಡದಲ್ಲಿ ಈ ಥರ ಫಸಲು ಕೂಡ ಇಲ್ಲ, ಕೆಲವೊಂದು ಗಿಡದಲ್ಲಿ ಮಾತ್ರ ಇದೆ. ಅಂದರೆ ಗಾಳಿ ಬೆಳಕು ಸರಿಯಾಗಿ ಸಿಗುವಂಥ ಕಡೆಗಳಲ್ಲಿ ಫಸಲು ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಕೆಳಭಾಗದಲ್ಲಿ ನೋಡಿದರೆ ನಮಗೆ ಮೇಲ್ನೋಟಕ್ಕೆ ಅಷ್ಟೇನು ಕಾಣಿಸಲ್ಲ, ಆದರೆ ಗಿಡದಲ್ಲೇ ಕಾಫಿ ಹಣ್ಣು ಕಾಯಿಗಳು ಕೊಳೆತು ಕಪ್ಪಗಾಗಿ ಬೀಳೋದ್ರಿಂದ ನಿಮಗೆ ಇಲ್ಲಿ ಕಾಣಿಸ್ಬೋದು.
ಹೀಗಿದೆ. ದಯವಿಟ್ಟು ಈ ವಿಡಿಯೋ ನೋಡಿದರೆ ನಿಮ್ಮ ತೋಟಗಳಲ್ಲಿ ಕಾಫಿಯ ಫಸಲು ಹೇಗಿದೆ, ಉದುರುವ ಮಟ್ಟ ಹೇಗಿದೆ, ನೀವೇನು ಪ್ರಿಕಾಷನ್ ತಗೊಳ್ತಾ ಇದ್ದೀರಾ, ಹೇಗೆ ಮಾಡಿದರೆ ಅಥವಾ ಏನು ಗೊಬ್ಬರ ಅಥವಾ ಯಾವ ಮುನ್ನೆಚ್ಚರಿಕೆಯನ್ನು ಬಳಸಿದರೆ ಕಾಫಿಯ ಫಸಲನ್ನು ಉಳಿಸ್ಕೊಳ್ಬೋದು. ಯಾಕಂದರೆ ಇನ್ನೂ ಬಹಳ ಟೈಮ್ ಇದೆ, ಮಳೆಗಾಲ ಮಧ್ಯಂತರದಲ್ಲಿದೆ ಅಂತ ಹೇಳ್ಬೋದು. ನಾವಿನ್ನು ಜುಲೈ ತಿಂಗಳು, ಆಗಸ್ಟ್ 15ರವರೆಗೆ ಸಾಕಷ್ಟು, ಸೆಪ್ಟೆಂಬರ್ ತನಕನೂ ಮಳೆ ಬರುತ್ತೆ. ಅಲ್ಲಿಯ ತನಕ ಎಷ್ಟರ ಮಟ್ಟಿಗೆ ಕಾಫಿ ಉಳಿದುಕೊಳ್ಳುತ್ತೆ ಅನ್ನೋದೇ ಇವಾಗ ಪ್ರಶ್ನೆ ಆಗಿದೆ. ದಯವಿಟ್ಟು ವಿಡಿಯೋ ನೋಡಿದರೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ಳಿ. Thank you.